ಅಂಚೆಗೆ ಹೋಗದ ಪತ್ರ ಈ ಪುಸ್ತಕದಲ್ಲಿ ಇವತ್ತು ಮೂರನೇ ಚಾಪ್ಟರ್ನ ನಾನು ಓದ್ತಾ ಇದ್ದೀನಿ. ಸೊ ಇದೇನಂತ ಅಂದ್ರೆ, ಈ ಚಾಪ್ಟರು ನಿಮ್ಮನ್ನು ಅತಿಯಾಗಿ ಕಾಡುವ ಒಂದು ಸಂಬಂಧ. ಈಗೆಲ್ಲರೂ ಒಂದು ಹಾಫ್ ಸೆಕೆಂಡ್ಸ್ ಯೋಚನೆ ಮಾಡಿ ಯಾವ ಸಂಬಂಧ ನಮ್ಮನ್ನ ಜಾಸ್ತಿ ಕಾಡ್ತಾ ಇದೆ ಅಂತ. ಇಪ್ಪತ್ನಾಲ್ಕು ಗಂಟೆಯಲ್ಲಿ ಜಾಸ್ತಿ ನಾವು ಯಾವ ಸಂಬಂಧದ ಬಗ್ಗೆ ಯೋಚನೆ ಮಾಡ್ತಾ ಇದೀವಿ? ಹೆಂಡತಿ ಬಗ್ಗೆನಾ, ಗಂಡನ್ ಬಗ್ಗೆನಾ, ತಾಯಿನ, ತಂದೆನಾ, ಮಕ್ಕಳ? ಇದನ್ನ ಒಂಚೂರು ಗಮನಿಸಿ. ಯಾವ ಸಂಬಂಧದ ಬಗ್ಗೆ ನಾವು ಹೆಚ್ಚು ಯೋಚನೆ ಮಾಡ್ತಾ ಇದೀವಿ ಅಥವಾ ಯಾವ ಸಂಬಂಧ ನನ್ಗೆ ಪದೇ ಪದೇ ನೆನ್ಪಾಗ್ತಾ ಇದೆ ಅನ್ನೋದನ್ನ ಫಸ್ಟು ಗಮನಿಸಿ. ಓಕೆ, ಸೊ ಈ ಚಾಪ್ಟರ್ ಅಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ, ಆ ಸಂಬಂಧವನ್ನ ಹೇಗೆ ಉಳಿಸ್ಕೋಬೇಕು, ಸಂಬಂಧದಲ್ಲಿ ನನ್ನ ಕರ್ತವ್ಯ, ನನ್ನ ಜವಾಬ್ದಾರಿ ಏನು, ಯಾವುದು ಮಿಸ್ ಆದ್ರೆ ಸಂಬಂಧ ಮಿಸ್ ಆಗತ್ತೆ, ಸಂಬಂಧ ಮಿಸ್ ಆದ್ರೆ ಲೈಫ್ಗೆ ಹೆಂಗ್ ಎಫೆಕ್ಟ್ ಆಗುತ್ತೆ, ಅದಕ್ಕೆ ನಾನು ಏನ್ ಮಾಡ್ಬೇಕು ಅನ್ನೋದನ್ನ ಈ ಚಾಪ್ಟರ್ ಅಲ್ಲಿ ಹೇಳಿದ್ದಾರೆ. ಸೊ ಇಲ್ಲಿ ಏನ್ ಹೇಳಿದ್ದಾರೆ ಅಂದ್ರೆ, ಲೈಫು ಇವಾಗ ನಿಮ್ದು ಚೆನ್ನಾಗಿದೆ ಅಂದ್ರೆ ಎಲ್ಲಾದ್ರಲ್ಲೂ ಚೆನ್ನಾಗಿದೆ, ಅದಕ್ಕೆ ನನ್ನ ಲೈಫ್ ಚೆನ್ನಾಗಿದೆ ಅಂತ ಅಲ್ಲ. ಯಾವುದೋ ಒಂದು ಸಂಬಂಧದಲ್ಲಿ ನಿಮಗೆ ಬೇಕೇ ಬೇಕಾಗಿರುವಂತ ಸಂಬಂಧದಲ್ಲಿ ನೀವು ಸಂತೋಷವಾಗಿರ್ತೀರಾ, ಅದಕ್ಕೆ ಬೇರೆ ಯಾವ ಸಮಸ್ಯೆ ಬಂದ್ರುನು ನಿಮ್ಗೆ ಅದು ಸಮಸ್ಯೆ ಅಂತ ಅನ್ಸಲ್ಲ, ನೀವು ಸಂತೋಷವಾಗಿ ಸ್ವೀಕರಿಸ್ತೀರಾ. ಹಾಗೆ ನಿಮ್ ಲೈಫಲ್ಲಿ ಏನು ಸರಿ ಇಲ್ಲ ಅಂದ್ರೆ, ಇವಾಗ ಕಷ್ಟದಲ್ಲಿದ್ದೀರಾ ಅಂತ ಅಂದ್ರೆ ಎಲ್ಲಾದ್ರಲ್ಲೂ ಕಷ್ಟದಲ್ಲಿದ್ದೀರಾ ಅಂತ ಅಲ್ಲ, ಯಾವುದೋ ಒಂದು ನಿಮಗೆ ಬೇಕೇ ಬೇಕಾಗಿರೋ ಸಂಬಂಧದಲ್ಲಿ ನನಗೆ ಸಂತೋಷ ಇರಲ್ಲ, ನೆಮ್ಮದಿ ಇರಲ್ಲ, ಹಾಗಾಗಿ ಯಾವ ಕೆಲ್ಸದಲ್ಲೂ ನನಗೆ ನೆಮ್ಮದಿ ಇರಲ್ಲ. ಇಲ್ಲಿ ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ನಮ್ಮ ಜೀವನದ ಕ್ವಾಲಿಟಿ, ಗುಣಮಟ್ಟ ನಿಂತಿರೋದು ನಮ್ಮ ಸಂಬಂಧದ ಗುಣಮಟ್ಟದ ಮೇಲೆ ಅನ್ನೋದನ್ನ ಅರ್ಥ ಮಾಡಿಸ್ತಾ ಇದ್ದಾರೆ. ಸೊ ಇಲ್ಲಿ ನಾನು ಆ ನೋಡೋದಾದ್ರೆ ಯಾವ ತರ ಇಲ್ಲಿ ನೋಡ್ಬೇಕು ಅಂದ್ರೆ, ಸಂಬಂಧಗಳು ಬೀಜದ ಹಾಗೆ, ಸೀಡ್ ತರ. ಸಂಬಂಧಗಳು ಬೀಜದ ಹಾಗೆ, ಅದನ್ನ ನಾವು ಪಾಲಿಸ್ಬೇಕು, ಪೋಷಿಸ್ಬೇಕು. ಆದ್ರೆ ಅದಕ್ಕೆ ನಾವು ಯಾವ ನಿರೀಕ್ಷೆಗಳನ್ನು ಇಟ್ಕೊಳ್ಳೋಂಗಿಲ್ಲ. ಸಂಬಂಧ ಬೀಜದ ತರ ಪಾಲಿಸ್ಬೇಕು, ಪೋಷಿಸ್ಬೇಕು. ಆದ್ರೆ ನಿರೀಕ್ಷೆಗಳು ಕಳೆ ತರ, ಅಲ್ಲಿ ಬಂದಿರುವಂತ ಕಳೆ, ಆ ಕಳೆನ ನಾವು ಕ್ಲೀನ್ ಮಾಡ್ಲೇಬೇಕು, ತೆಗಿಲೇಬೇಕು. ಆ ಕಳೆ ತೆಗಿಲಿಲ್ಲ ಅಂದ್ರೆ, ಕಳೆಯನ್ನ ನಾವು ಕ್ಲೀನ್ ಮಾಡ್ಲಿಲ್ಲ ಅಂದ್ರೆ ಬೀಜ ಮೊಳಕೆ ಹೊಡಿಯಲ್ಲ, ಬೀಜ ನೆಕ್ಸ್ಟ್ ನಮ್ಮ ಗ್ರೋತ್ ಆಗೋದಿಲ್ಲ ಅನ್ನೋದನ್ನ ಹೇಳ್ತಿದ್ದಾರೆ. ತುಂಬಾ ಸಿಂಪಲ್ ಆಗಿ ಹೇಳೋದಾದ್ರೆ, ಬೀಜ ಸಂಬಂಧ ಏನಿದೆ ಆ ಸಂಬಂಧವನ್ನ ನಾವು ಪಾಲಿಸೋದು, ಪೋಷಿಸೋದಷ್ಟೇ ನಮ್ ಕೈಯಲ್ಲಿರೋದು. ಅದ್ ನೆಕ್ಸ್ಟ್ ಏನ್ ಬರುತ್ತೆ ನನಗೆ ಅನ್ನೋ ಎಕ್ಸ್ಪೆಕ್ಟೇಷನ್ ಮಾಡಂಗಿಲ್ಲ ಅನ್ನೋದನ್ನ ನೀಟಾಗಿ ಹೇಳ್ತಾ ಇದ್ದಾರೆ.
ಎಲ್ಲಿ ನಿರೀಕ್ಷೆಗಳು ಜಾಸ್ತಿ ಆಗುತ್ತೆ ಅಲ್ಲಿ ಸಂಬಂಧಗಳು ಹದಗೆಡುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ನೀವ್ ಯೋಚನೆ ಮಾಡಿ, ಎಲ್ಲರ ಮೇಲೂ ಆಗಿರ್ಬೋದು, ನಿಮ್ಗೆ ಯಾವ ಸಂಬಂಧ ಬೇಕೇ ಬೇಕು ಅಂತ ಇರುತ್ತೆ, ಆ ಸಂಬಂಧದ ಜೊತೆ ನನ್ನ ನಿರೀಕ್ಷೆಗಳು ಹೆಚ್ಚಾಗಿದ್ಯಾ ಅಥವಾ ನನ್ನ ಕೊಡುವಿಕೆ ಹೆಚ್ಚಾಗಿದ್ಯಾ, ನಾನು ಏನ್ ಕೊಡ್ತಾ ಇದ್ದೀನಿ ಅದು ಹೆಚ್ಚಾಗಿದ್ಯಾ ಅಥವಾ ನಿರೀಕ್ಷೆ ಹೆಚ್ಚಾಗಿದ್ಯಾ ಅಂತ ನಾವಿಲ್ಲಿ ಗಮನಿಸ್ಬೇಕಂತೆ. ಸೊ ಅವ್ರು ಏನ್ ಒಂದ್ ಎಕ್ಸಾಂಪಲ್ ಕೊಟ್ಟು ಹೇಳ್ತಾ ಇದ್ದಾರೆ ಅಂದ್ರೆ, ಉಳಿತಾಯ ಖಾತೆ ಅಂದ್ರೆ ಸೇವಿಂಗ್ಸ್ ಅಕೌಂಟ್ ಅಲ್ಲಿ ಸೊ ನಾವು ಎಷ್ಟು ದುಡ್ಡನ್ನ ಇಟ್ಟಿರ್ತೀವಿ ಅಷ್ಟನ್ನ ಮಾತ್ರ ನಾವು ವಿತ್ಡ್ರಾ ಮಾಡಕ್ಕೆ ಸಾಧ್ಯ, ವಾಪಸ್ ತಗೊಳಕ್ಕೆ ಸಾಧ್ಯ. ಹಾಗೇನೆ ನಾವು ಒಂದು ಸಂಬಂಧದಲ್ಲಿ ಎಷ್ಟನ್ನ ಕೊಟ್ಟಿರ್ತೀವಿ ಅಷ್ಟನ್ ಮಾತ್ರ ತಗೊಳಕ್ಕೆ ಸಾಧ್ಯ, ಅದಕ್ಕೂ ಮೇಲೆ ತಗೊಳಕ್ ಸಾಧ್ಯ ಇಲ್ಲ ಅನ್ನೋದನ್ನ ಇವರು ಹೇಳ್ತಾ ಇದ್ದಾರೆ. ನಾವ್ ಅಂತೀವಿ ಎಷ್ಟೊಂದ್ ಕೊಟ್ಟಿದೀವಿ, ಅವರಿಂದ ನಮ್ಗೇನು ಸಿಗ್ತಾ ಇಲ್ಲ ಅಂತ. ಅವರಿಂದ ನಮ್ಗೇನು ಸಿಗ್ತಾ ಇಲ್ಲ ಅಂತ ನಿರೀಕ್ಷೆ ಇಟ್ಕೊಂಡು ಕೊಟ್ಟಿರುವಂತ ಸಂಬಂಧಗಳು ಬ್ರೇಕ್ ಆಗತ್ತೆ ಅಂತ ಇವ್ರು ಹೇಳ್ತಾ ಇರೋದು. ಇದು ಒಪ್ಕೊಳಕ್ ನಿಜವಾಗ್ಲೂ ಕಷ್ಟ. ನಾನ್ ಮಾತ್ರ ಅವ್ರ ಸೇವೆ ಮಾಡ್ಬೇಕು, ನಾನ್ ಮಾತ್ರ ಅವ್ರಿಗೆ thanks ಹೇಳ್ಬೇಕು, ನಾನ್ ಮಾತ್ರ ಅವ್ರ ಕೆಲ್ಸ ಮಾಡ್ಕೊಡ್ಬೇಕು, ನಾನ್ ಮಾತ್ರ ಅವ್ರು ಹೇಳಿದ್ದನ್ ಮಾಡ್ಬೇಕು, ನಾನ್ ಹೇಳಿದ್ದನ್ ಏನೂ ಮಾಡಲ್ಲ ಅಂತ ನಾನ್ ಹೇಳ್ತಾ ಇದ್ದೀನಿ ಅಂದ್ರೆ ಅಲ್ಲಿ ನಾನು ಕೊಟ್ಟಿದ್ದು ನಿಜವಾಗ್ಲೂ ಅಲ್ಲ, ನಾನ್ ಕೊಟ್ಟೇ ಇಲ್ಲ, ನಾನ್ ಇಷ್ಟೆಲ್ಲ ಮಾಡ್ತಿದ್ದೀನಿ, ನೀನೇನ್ ಮಾಡ್ತಿದ್ಯಾ ಅಂತ ನಾನು ಕೇಳಕ್ ಹೋಗ್ತಿದ್ದೀನಿ ಅಂದ್ರೆ ಆ ಸಂಬಂಧ ನನಗ್ ಬೇಕೇ ಬೇಕಾಗಿಲ್ಲ. ಅಲ್ಲಿ ನಾನ್ ಮಾಡ್ಬೇಕಾಗಿರೋ ಕೆಲ್ಸ ಮಾಡಿಲ್ಲ ಸರಿಯಾಗಿ. ನಾನ್ ಅಕೌಂಟಿಗೆ ಹಾಕದ್ ನನ್ ಕೆಲ್ಸ ಹಾಕ್ಬೇಕು, ನಾನ್ ಹಾಕಿದ್ರೆ ತಗೋಬೋದು, ಬಟ್ ಹಾಕ್ಬೇಕಾದ್ರೇನೆ ನಾನೇ ಚೌಕಾಸಿ ಮಾಡ್ಕೊಂಡು ಹಾಕೋದು ತೆಗಿಯೋದು ಹಾಕೋದು ತೆಗಿಯೋದು ಮಾಡಿದ್ರೆ ಹೇಗೆ ನಾನು ಬೇಕಾಗಿರೋ ಟೈಮಲ್ಲಿ ಅದನ್ನ ತಗೊಳಕ್ ಸಾಧ್ಯ ಆಗುತ್ತೆ ಅಕೌಂಟಿಂದ? ಹಾಗೆ ಸಂಬಂಧ ಕೂಡ ಅನ್ನೋದನ್ನ ಇವ್ರಿಲ್ಲಿ ಹೇಳ್ತಾ ಇದ್ದಾರೆ. ಸೊ ಯಾವ ಸಂಬಂಧದಲ್ಲಿ ಭಾವನಾತ್ಮಕ ಜಾಸ್ತಿ ಕೊಟ್ಟಿರ್ತೀವಿ, ಭಾವನೆಗಳನ್ನ ತುಂಬಿ ಪರಿಶುದ್ಧವಾದ ಭಾವನೆಗಳನ್ನ ಎಲ್ಲಿ ಕೊಟ್ಟಿರ್ತೀವಿ ಅಲ್ಲಿ ಯಾವುದೇ ಸಮಸ್ಯೆ ಬಂದ್ರೂ ಕೂಡ ಅದನ್ನ ನಾವು ಕ್ಷಮಿಸ್ತೀವಿ. ಎಲ್ಲಿ ಭಾವನೆಗಳನ್ನ ನಾವು ಸರಿಯಾಗಿ ಕೊಟ್ಟಿರಲ್ಲ, ಪರಿಶುದ್ಧವಾಗಿ ಕೊಟ್ಟಿರಲ್ಲ, ಅಲ್ಲಿ ತಪ್ಪಿಗೆ ಕ್ಷಮೆ ಇರೋದಿಲ್ಲ. ಹಾಗಾಗಿ ಸಂಬಂಧಗಳು ಕೆಡ್ತಾ ಬರುತ್ತೆ ಅನ್ನೋದನ್ನ ಅರ್ಥ ಮಾಡಿಸಿದ್ದಾರೆ. ಸೊ ಇಲ್ಲಿ ಇವ್ರು ಏನ್ ಹೇಳ್ತಾರೆ ಅಂದ್ರೆ, ಒಂದು ಸಂಬಂಧ ಓಕೆ ಚೆನ್ನಾಗಿರ್ಬೇಕು ಅಂತ ಅಂದ್ರೆ ನನ್ನ ಹೂಡಿಕೆ ಜಾಸ್ತಿ ಆಗ್ಬೇಕು, ನನ್ನ ನನ್ನ ಹೂಡಿಕೆ ಜಾಸ್ತಿ ಆಗ್ಬೇಕು. ಹೂಡಿಕೆ ಅಂದ್ರೆ ನನ್ನ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆಗ್ಬೇಕು. ನನ್ನ ಇನ್ವೆಸ್ಟ್ಮೆಂಟ್ ಜಾಸ್ತಿ ಆದಾಗ ನನ್ಗೆ ರಿಟರ್ನ್ಸ್ ಜಾಸ್ತಿ ಬರುತ್ತೆ. ಏನ್ ಹೇಳ್ತಾರೆ, ಎಷ್ಟು ಬೇಕು ಅದಕ್ಕಿಂತನೂ ಜಾಸ್ತಿ ಬರೋ ಸಾಧ್ಯತೆ ಇರುತ್ತೆ. ಬಟ್ ನಾನು ಇನ್ವೆಸ್ಟ್ಮೆಂಟೇ ಹಾಕೋದು ತೆಗಿಯೋದು ಹಾಕೋದು ತೆಗಿಯೋದು ಮಾಡ್ತಿದ್ರೆ ನನಗ್ ಸಿಗಲ್ಲ ಅನ್ನೋದನ್ನ ಒಂದು ಬ್ಯಾಂಕ್ ಅಕೌಂಟಿಗೂ ಸಂಬಂಧಕ್ಕೂ ಲಿಂಕ್ ಕೊಟ್ಟು ಹೇಳ್ತಿದ್ದಾರೆ. ಯಾಕೆ ಇದನ್ನ ಕೊಡ್ತಾ ಇದ್ದಾರೆ ಅಂದ್ರೆ ಬಹುಶಃ ನಮಗೆ ಬೇಗ ಅರ್ಥ ಆಗುತ್ತೆ, ಕರೆಕ್ಟ್ ಅಲ್ವಾ? ದುಡ್ಡು ಸಂಬಂಧ ಒಂದೇನಾ ಅಂತ ಅನ್ನಿಸ್ಬೋದು, ಬಟ್ ಅದು ಬೇಗ ಅರ್ಥ ಆಗುತ್ತೆ ಅಂತ ಅನ್ಸುತ್ತೆ ನನ್ಗೆ. ಸೊ ಇಲ್ಲಿ ಏನಿದೆ ಅಂತ ಅಂದ್ರೆ, ಆ ನಾವು ಆ ಸಂಬಂಧಕ್ಕೆ ಒಂದು ವ್ಯಾಲ್ಯೂ ಕೊಟ್ಟಿಲ್ಲ ಅಂತ ಅಂದ್ರೆ, ಇವ್ರು ಏನ್ ಹೇಳ್ತಾರೆ ಅಂದ್ರೆ, ಆ ಪರಿಹಾರ ನಾನು ನೆಕ್ಸ್ಟ್ ಹೇಳ್ತೀನಿ. ಇಲ್ಲಿ ಏನ್ ಹೇಳ್ತಾರೆ ಅಂದ್ರೆ, ಮಾತಿಗ್ ಮಾತು ಬೆಳೆಯುತ್ತೆ, ನಾವ್ ಮಾತಾಡೋ ಪ್ರತಿ ಮಾತು ತಪ್ಪಾಗಿ ಕಾಣಿಸುತ್ತೆ, ನಾವ್ ಯಾರ್ ಜೊತೆ ಮಾತಾಡಿದ್ರು ತಪ್ಪಾಗಿ ಕಾಣಿಸ್ತೀವಿ, ನಾವ್ ಇಡೋ ಪ್ರತಿ ಹೆಜ್ಜೆ ಅವ್ರಿಗೆ ತಪ್ಪಾಗಿ ಕಾಣಿಸುತ್ತೆ, ನಾವ್ ಬಾಗ್ಲು ಹಾಕಿದ್ರೆ ನಮ್ಗೆ ಬಾಗ್ಲು ಹಾಕಿದ್ರೇನೋ ಅಂತ ಅನ್ಸುತ್ತೆ, ಅವ್ರು ಯಾರಿಗೋ ಮಾತಾಡಿದ್ರೆ ಇವ್ರು ನನಗೆ ಹೇಳ್ತಾ ಇದ್ದಾರೆ ಅಂತ ಅನ್ಸುತ್ತೆ. ಈ ತರ ಆಗಿ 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 ಇದೆಲ್ಲ ಆಡ್ ಆಗ್ತಾ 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 ಸಂಬಂಧಗಳು ಹಾಳಾಗ್ತಾ ಬರುತ್ತೆ. ಸೊ ಇದನ್ನ ಹೇಳ್ತಾ ಇದ್ದಾರೆ. ಸೊ ಅದು ಹಾಳಾಗ್ದಾಗ ನಾವು ನೋಡ್ಕೋಬೇಕು ಅಂತ ಅಂದ್ರೆ ಅದಕ್ಕೆ ಪರಿಹಾರ ಏನು, ಪರಿಹಾರ ಏನು ಅಂಡ್ ಅದು ಎಷ್ಟು ಸರಳವಾಗಿದೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಾರೆ. ಅದೇನು ಅಂದ್ರೆ, ತುಂಬಾ ಜನ ಮಾಡ್ಬೇಕಾಗಿರೋದು, ಅವರಿಗೆ ನಾವು ಪ್ರೀತಿ ಕೊಡೋದಕ್ಕಿಂತ ಗೌರವವನ್ನ ಕೊಡ್ಬೇಕು. ಅವರಿಗೆ ಗೌರವ ಕೊಡೋದು ಅಂದ್ರೆ ಏನು? ಅವರ ದೃಷ್ಟಿಕೋನಗಳಿಗೆ ಗೌರವಿಸೋದು. ಅಂದ್ರೆ ಅವ್ರು ಇವಾಗ ಏನೋ ಒಂದ್ ಕೆಲ್ಸ ಮಾಡ್ತಾ ಇದ್ದಾರೆ, ಯಾವ್ದೋ ಒಂದು ಆ, ಕ್ಷೇತ್ರದಲ್ಲಿ ಬೆಳಿಬೇಕು ಅಂತ ಅನ್ಕೊಳ್ತಾ ಇದ್ದಾರೆ, ಅಥವಾ ಏನೋ ಒಂದು ವಸ್ತುನ ತಗೋಬೇಕು ಅಂತ ಇದ್ದಾರೆ. ಹಂಗ್ ಬಂದಾಗ ಅವರಿಗೆ ನಾವ್ ರೆಸ್ಪೆಕ್ಟ್ ಮಾಡ್ಬೇಕು. ನೀನ್ ಏನ್ ತಗೊಳ್ತಾ ಇದ್ಯಾ ತಗೋ, ನೀನ್ ಏನ್ ಮಾಡ್ತಾ ಇದ್ಯಾ ಮಾಡು, ನಿನ್ ಹಿಂದೆ ನಾನ್ ಇರ್ತೀನಿ ಅಂತ ಹೇಳೋದಿದ್ಯಲ್ಲ, ಅದು ಸಂಪೂರ್ಣ ಅವರಿಗೆ ನಾವು ಇನ್ವೆಸ್ಟ್ ಮಾಡಿದ್ವಿ, ಈ ಭಾವನೆಯನ್ನ ಇನ್ವೆಸ್ಟ್ ಮಾಡಿದ್ವಿ, ಆಟೋಮೆಟಿಕ್ ಆಗಿ ಆ ಕಡೆಯಿಂದ ನಮ್ಗೆ ಅದೇ ಭಾವನೆ ಇನ್ವೆಸ್ಟ್ ಆಗುತ್ತೆ. ಯಾವಾಗ ನಾವು ಅದನ್ ಮಾಡ್ಬೇಡ, ಇದನ್ ಮಾಡ್ಬೇಡ, ಹಿಂಗೆ ಮಾಡ್ಬೇಕು, ಹಂಗೆ ಮಾಡ್ಬೇಕು, ನನಗಿದಿಷ್ಟ ಇಲ್ಲ, ನೀನು ಮಾಡ್ಬೇಡ, ನಾನೇ ತಿನ್ನಲ್ಲ, ನೀನು ತಿನ್ಬೇಡ, ಈ ತರ ಮಾಡ್ತಾ ಹೋದಾಗ ಆ ಸಂಬಂಧದಲ್ಲಿ ತುಂಬಾನೇ ಬಿರುಕುಗಳು ಕಾಣಿಸ್ಕೊಳ್ಳುತ್ತೆ ಅಂತ ಹೇಳ್ತಾ ಇದ್ದಾರೆ. ಪರಸ್ಪರ ತಿಳುವಳಿಕೆಗಾಗಿ ಸಾಧ್ಯವಾದ್ರೆ ಅವಾಗಿಂದ ಅವಾಗ್ಲೇ ಸಂಪರ್ಕಿಸಿ, ಅವಾಗಿಂದ ಅವಾಗ್ಲೇನೆ ಪ್ರೀತಿಯನ್ನ ಅಭಿವ್ಯಕ್ತಪಡಿಸಿ. ಏನೇ ನಿಮ್ಗೆ ಪ್ರತಿಪಾದನೆ ಮಾಡ್ಬೇಕು ಅನ್ಸಿದ್ರು ಕೂಡ, ನಿಮ್ಗೇನೋ ಒಂದ್ ಅವ್ರ ಹತ್ರ ಅರ್ಥ ಮಾಡಿಸ್ಬೇಕು, ಅವ್ರಿಗೆ ಹೇಳ್ಬೇಕು ಅಂತ ಅನ್ಸಿದ್ರು ಕೂಡ ಅದನ್ನ ಮನ್ಸಲ್ಲಿ ಹಾಗೆ ಇಟ್ಕೋಬೇಡಿ. ಅವಾಗಿಂದ ಅವಾಗ್ಲೇ ನಿಮ್ಗೇನೋ ಹೇಳ್ಬೇಕು ನಾನು, ಆ, ನೀವ್ ಅದನ್ನ ಹೇಗ್ ತಗೋತಿರೋ ನನಗ್ ಗೊತ್ತಿಲ್ಲ, ನನ್ ಮನ್ಸಲ್ಲಿರೋದನ್ನ ನಾನ್ ಹೇಳ್ಬಿಡ್ತೀನಿ ಆ ಅಂತ ಹೇಳಿ ನಾವ್ ಆ ವಿಚಾರನ ಹೇಳ್ಬೇಕು. ಹೇಳಲಿಲ್ಲ ಅಂದ್ರೆ ನನಗೂ ಡ್ಯಾಮೇಜು, ಅವ್ರಿಗೂ ಡ್ಯಾಮೇಜು. ಇರ್ಲಿ ಬಿಡು, ಅವಳೇ ಬರ್ತಾಳೆ, ಅವನೇ ಬರ್ತಾನೆ, ಮಗುನೇ ಮಾತಾಡಿಸ್ಲಿ, ತಂದೆ ತಾಯಿನೇ ಮಾತಾಡಿಸ್ಲಿ ಅಂತ ನಾವು ಅಲ್ಲಿ ಈಗೋ ಇಟ್ಕೊಂಡು ಅವರೇ ಬರ್ಲಿ ಅನ್ನೋ ಎಕ್ಸ್ಪೆಕ್ಟೇಷನ್ ಅಲ್ಲಿ ಇದ್ರೆ ಆ ಸಂಬಂಧ ಆ ಏನ್ ಹೇಳ್ತಾರೆ ಸಂಪೂರ್ಣವಾಗಿ ಆ ಶಾಶ್ವತವಾಗಿ ಕಳ್ದೋಗುವಂತ ಸಾಧ್ಯತೆಗಳು ಇರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಅಂಡ್ ಅದ್ರ ಜೊತೆಗೆ ಪುರಾಣದಲ್ಲೂ ಕೂಡ ದೇವರುಗಳ ಸಂಬಂಧದಲ್ಲೂ ಸಮಸ್ಯೆ ಇತ್ತು, ಹಾಗಾಗಿ ಸಂಬಂಧಗಳಲ್ಲಿ ಸಮಸ್ಯೆ ಇರೋದು ಸರ್ವೇ ಸಾಮಾನ್ಯ, ಅದನ್ನ ದೊಡ್ಡದ್ ಮಾಡ್ಬೇಡಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಸೊ ಈ ಒಂದು ಚಾಪ್ಟರ್ ಅಲ್ಲಿ ನಾವು ತಗೋಬೇಕಾಗಿರೋದು ಏನಂದ್ರೆ, ಯಾವ ಸಂಬಂಧ ನನಗೆ ತುಂಬಾ ಇಂಪಾರ್ಟೆಂಟ್ ಅಂತ ಮೊದಲು ಯೋಚನೆ ಮಾಡಿ. ಆ ಸಂಬಂಧದ ಜೊತೆ ಜೊತೆ ನಾನು ಹೇಗಿದ್ದೀನಿ, ಬೇರೆಯವ್ರಿಗೆ ನಾನ್ ಜಾಸ್ತಿ ಪ್ರಿಯಾರಿಟಿ ಕೊಡ್ತಾ ಇದ್ದೀನಾ, ಬೇರೆ ಸಂಬಂಧಗಳಿಗೆ ಅಂದ್ರೆ ನನಗೆ ತುಂಬಾ ಬೇಕಾಗಿರೋ ಸಂಬಂಧಕ್ಕೆ ನಾನು ಪ್ರಿಯಾರಿಟಿ ಕೊಡ್ತಾ ಇದ್ದೀನಾ, ಅಥವಾ ಎಲ್ಲಾ ಸಂಬಂಧಗಳಿಗೂ ಪ್ರಿಯಾರಿಟಿ ಕೊಟ್ಟು ನಿಜವಾಗ್ಲೂ ಕೊಡ್ಬೇಕಾಗಿರೋ ಸಂಬಂಧದ ಪ್ರಿಯಾರಿಟಿಗಳನ್ನ ನಾನು ಮಿಸ್ ಮಾಡ್ಕೊಳ್ತಾ ಇದ್ದೀನಾ ಅಂತ. ಸೊ ಇದನ್ನ ನೋಡ್ಕೊಂಡ್ರೆ ಬಹುಶಃ ಸಂಬಂಧಗಳಲ್ಲಿ ಬಿರುಕುಗಳು ಬರಲ್ಲ. ಅಂಡ್ ಯಾವ್ದೋ ಒಂದು ಸಂಬಂಧ ದೂರ ಆಗ್ಬಿಟ್ಟಿದೆ ಅಂದ್ರೆ, ಅದು ಒಂದಾಗುವಂತ ಸಾಧ್ಯತೆ ಇರೋ ಸಂಬಂಧಗಳಾದ್ರೆ ಮಾತಾಡಿ ಕ್ಷಮೆ ಕೇಳಿ ಒಂದಾಗಿ. ಇಲ್ಲ ಅದು ಆಲ್ರೆಡಿ ಬಹಳ ಡಿಟ್ಯಾಚ್ಡ್ ಆಗ್ಬಿಟ್ಟಿದೆ ಅನ್ನೋದಾದ್ರೆ ಅದನ್ನ ಸಂಪೂರ್ಣವಾಗಿ ಮರೆತು ಮುಂದೆ ಬರುವಂತ ಸಂಬಂಧಗಳನ್ನ ಕಾಪಾಡ್ಕೊಳ್ಳೋಣ. ನಮ್ಮಿಂದ ಒಂದು ಸಂಬಂಧಕ್ಕೆ ಏನ್ ಬೇಕೋ ಅದನ್ನ ಮಾತ್ರ ಕೊಡೋಣ. ನನಗೆ ನೀನ್ ಹಿಂಗೇ ಮಾಡ್ಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ಸ್ ನ ಬಿಟ್ರೆ ಖಂಡಿತವಾಗ್ಲೂ ನಾವು ನಾವು ತುಂಬಾ ಮುಕ್ತಿಯಿಂದ ತುಂಬಾ ಪೀಸ್ಫುಲ್ ಆಗಿ ಲೈಫ್ ಲೀಡ್ ಮಾಡ್ಬೋದು. ಈಗ ಯೋಚನೆ ಮಾಡಿ, ಹೆಂಡತಿ ಬೆಳಗ್ಗೆ ಏಳ್ಬೇಕು, ಅಡ್ಗೆ ಮಾಡ್ಬೇಕು, ಟೈಮ್ ಕರೆಕ್ಟ್ ಆಗಿ ಕೊಡ್ಬೇಕು, ಹೀಗೆ ಇರ್ಬೇಕು ಹಾಗೆ ಇರ್ಬೇಕು ಅಂತ ಎಕ್ಸ್ಪೆಕ್ಟ್ ಮಾಡೋದನ್ನ ಮಾಡ್ತಾ ಹೋದ್ರೆ ಆ ಸಂಬಂಧದ ಗೌರವ ಕಡಿಮೆ ಆಗ್ತಾ ಬರುತ್ತೆ. ಹಾಗೆ ಗಂಡ ನಾನು ಎಲ್ಲಿ ಹೇಳ್ತೀನಿ ಅಲ್ಲಿ ಕರ್ಕೊಂಡು ಹೋಗ್ಬೇಕು, ನನಗ್ ಬೇಕಾಗಿದ್ ಕೊಡ್ಸ್ಬೇಕು, ನಾನು ಫೋನ್ ಮಾಡಿದ ತಕ್ಷಣ ರಿಸೀವ್ ಮಾಡ್ಬೇಕು, ನನ್ ಮೆಸೇಜಿಗೆ ರಿಪ್ಲೈ ಮಾಡ್ಬೇಕು, ನನ್ನ ಫ್ಯಾಮಿಲಿನ ನೋಡ್ಕೋಬೇಕು ಅನ್ನೋ ಎಕ್ಸ್ಪೆಕ್ಟೇಷನ್ಸ್ ನೀವ್ ಇಟ್ಕೊಳಕ್ ಸ್ಟಾರ್ಟ್ ಮಾಡಿದ್ರೆ ಆ ಸಂಬಂಧದ ಒಂದು ಆ ಸಂಬಂಧದಲ್ಲೂ ಬಿರುಕುಗಳು ಬರುತ್ತೆ. ಮಕ್ಳಿಗೂ ಅಷ್ಟೇ, ನಾನ್ ಹೇಳ್ದಂಗ್ ಕೇಳ್ಬೇಕು, ನಾನ್ ಹೇಳಿದ್ದೆ ಓದ್ಬೇಕು, ನಾನ್ ಹೇಳಿದ ಕೆಲ್ಸನೇ ಮಾಡ್ಬೇಕು, ಆ ನನ್ ಮರ್ಯಾದೆ, ಈ ತರ ನಾವು ಮಕ್ಕಳ ಮೇಲೆ ಪ್ರೆಷರ್ ಹಾಕಿದ್ರೆ ಮಕ್ಳಿಗೂ ಕೂಡ ತಂದೆ ತಾಯಿಗಳ ಮೇಲೆ ಪ್ರೀತಿ ಗೌರವ ಕಡಿಮೆ ಆಗ್ತಾ ಬರುತ್ತೆ. ಸೇಮ್ ಮಕ್ಕಳು ಕೂಡ ಅವ್ರ ಪೇರೆಂಟ್ಸ್ ಹಂಗ್ ಮಾಡಿದ್ರು, ಇವ್ರ ಪೇರೆಂಟ್ಸ್ ಹಿಂಗ್ ಮಾಡಿದ್ರು, ನನಗ್ ನೀವ್ ಹಿಂಗ್ ಮಾಡ್ಬೇಕಿತ್ತು, ನನಗ್ ಆ ಸ್ಕೂಲಲ್ಲಿ ಓದಿಸ್ಬೇಕಿತ್ತು, ನನಗ್ ಈ ಬಟ್ಟೆ ಕೊಡ್ಸ್ಬೇಕಿತ್ತು ಅಂತ ಮಕ್ಕಳು ಪೇರೆಂಟ್ಸ್ ಮೇಲೆ ಎಕ್ಸ್ಪೆಕ್ಟ್ ಮಾಡಿದ್ರೆ ಅಲ್ಲಿ ತಂದೆ ತಾಯಿಗಳ ಮೇಲಿರುವಂತ ಸಂಬಂಧ ಅಂಡ್ ತಂದೆ ತಾಯಿಗಳಿಗೂ ಮಕ್ಕಳ ಮೇಲಿರುವಂತಹ ಗೌರವ ಕಡಿಮೆ ಆಗ್ತಾ ಹೋಗುತ್ತೆ. ಈಗ ಯೋಚನೆ ಮಾಡಿ, ಎಲ್ಲ ಸಂಬಂಧದಲ್ಲೂ ನಾವು ಕೊಡೋದನ್ನ ಕಲಿಬೇಕು. ನಮಗೇನ್ ಸಿಗುತ್ತೆ ಅನ್ನೋದಕ್ಕಿಂತ ನನ್ ಕೈಲಿ ಏನ್ ಕೊಡಕ್ಕಾಗತ್ತೆ ಅನ್ನೋದನ್ನ ಸಂಪೂರ್ಣ ಪರಿಶುದ್ಧವಾಗಿ ಪ್ರಾಮಾಣಿಕವಾಗಿ ಕೊಡ್ಬೇಕು ಅಂತ ಸಂಬಂಧ ಗಟ್ಟಿಯಾಗಿರುತ್ತೆ. ಯಾವುದೇ ಸಮಸ್ಯೆಗಳು ಬಂದ್ರೂ ಕೂಡ ಇಬ್ರೂ ಕೂಡ ಅದನ್ನ ಕ್ಷಮಿಸ್ಕೊಂಡು ಮುಂದೆ ಹೋಗೋದಕ್ಕೆ ದಾರಿಯಾಗತ್ತೆ. ಎಲ್ಲಿ ಗೌರವ ಇರುತ್ತೆ ಅಲ್ಲಿ ಕ್ಷಮೆ ಇರುತ್ತೆ. ಸೊ ಅದಕ್ಕೆ ಇವ್ರು ಹೇಳ್ತಾ ಇದ್ದಾರೆ, ನಿಮ್ಮನ್ನ ಅತಿಯಾಗಿ ಕಾಡುವ ಒಂದು ಸಂಬಂಧಕ್ಕೆ ನಿಮ್ಮ ಪ್ರಿಯಾರಿಟಿ ಇರ್ಲಿ ಅಂತ. ಸೊ ಇವಾಗ ನೀವ್ ಯೋಚನೆ ಮಾಡಿ, ಎಲ್ಲೆಲ್ಲಿ ಏನೇನ್ ಆಗ್ತಿದೆ ನನ್ನ ಲೈಫಲ್ಲಿ ಅಂತ, ನಾನು ಏನ್ ಮಾಡ್ಕೋಬಹುದು ನನ್ನ ಕಡೆಯಿಂದ ನನ್ನ ಸಂಬಂಧಕ್ಕೆ ಅನ್ನೋದನ್ನ ಥಿಂಕ್ ಮಾಡಿ. Thank you.